ಪಿರಿಯಾಪಟ್ಟಣ ತಾಲೂಕಿನ ಚಿಕ್ಕನೇರಳೆ ಗ್ರಾಮದಲ್ಲಿ ಶಿವರಾತ್ರಿ ಹಬ್ಬದ ಅಂಗವಾಗಿ ಎರಡನೇ ವರ್ಷದ ಶ್ರೀ ಶನೈಶ್ವರ ಸ್ವಾಮಿಯ ಪಲ್ಲಕ್ಕಿ ಉತ್ಸವ ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಸಂಪನ್ನಗೊಂಡಿತು. ಚಿಕ್ಕನೇರಳೆ ಗ್ರಾಮದಲ್ಲಿರುವ ಶ್ರೀ ಏಳನೇ ಶನೈಶ್ವರಾಯ ಸ್ವಾಮಿ ಹಾಗೂ ಪಂಚಮುಖಿ ಆಂಜನೇಯ ದೇವಸ್ಥಾನದ ವತಿಯಿಂದ ಶ್ರೀ ಶನಿದೇವರ ಜಯಂತಿ ಅಂಗವಾಗಿ ಎರಡನೇ ವರ್ಷದ ಪಲ್ಲಕ್ಕಿ ಉತ್ಸವವನ್ನು ಆಯೋಜಿಸಲಾಗಿತ್ತು. ಶ್ರೀ ಶನಿದೇವರ ಹಾಗೂ ಪಂಚಮುಖಿ ಆಂಜನೇಯ ಸ್ವಾಮಿ ಉತ್ಸವ ಮೂರ್ತಿಗಳಿಗೆ ಗ್ರಾಮದ ಹೊರಭಾಗದಲ್ಲಿರುವ ಕೆರೆಯ ಬಳಿ ವಿಶೇಷ ನದಿ ಪೂಜೆ ಸಲ್ಲಿಸಲಾಯಿತು. ಬಳಿಕ ಪಲ್ಲಕ್ಕಿಯ ಮೇಲೆ ದೇವರ ಉತ್ಸವ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ವಾದ್ಯ ಹಾಗೂ ಪೂರ್ಣ ಕುಂಭದೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ದೇವಸ್ಥಾನಕ್ಕೆ ತರಲಾಯಿತು. ಬಳಿಕ ದೇವಸ್ಥಾನದ ಆವರಣದಲ್ಲಿ ಸೇವಾರ್ಥ ಸಲ್ಲಿಸುವ ಭಕ್ತರು ಹಾಗೂ ದೇವರ ಮೂರ್ತಿಗಳನ್ನು ಹೊತ್ತಂತಹ ಭಕ್ತರು ಕೊಂಡಹಾಯ್ದರು. ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹೊಳೆನರಸೀಪುರದ ಲಕ್ಷ್ಮೀ ಮನೋಜ್, ಶ್ರೀನಿವಾಸ್, ವಕೀಲ ಉಮೇಶ್, ಅರ್ಚಕ ಕುಮಾರ್ ಸೇರಿದಂತೆ ಚಿಕ್ಕನೇರಳೆ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಸುಮಾರು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದಲೂ ಈ ಕ ಈ ಒಂದು ಚಿಕ್ಕನೇರಳೆ ಗ್ರಾಮಕ್ಕೆ ಬರ್ತಾ ಇದ್ದೀವಿ. ಇಲ್ಲಿನ ದೇವರಲ್ಲಿ ಏನಪ್ಪಾ ಅಂದ್ರೆ ಬಹಳ ಒಂದು ವಿಶೇಷವಾದಂಥದ್ದು, ಆ, ಹೇಳಿದಂತೆ ನುಡಿದಂತೆ ನಡೆಯುವಂಥ ಸತ್ಯವಾದ ಒಂದು ದೇವಸ್ಥಾನ ಇದು. ನಮಗೆ ಮಕ್ಕಳಿಲ್ಲದ ಕಾರಣ ನಾವ್ ಇಲ್ಲಿಗೆ ಬಂದಿದ್ದು. ಹದಿಮೂರು ವರ್ಷ ನಮಗೆ ಮಕ್ಕಳಿರ್ಲಿಲ್ಲ. ನಾವ್ ಇಲ್ಲಿಗೆ ಬಂದ ಮೇಲೇನೆ ನಮ್ಗೆ ಸಂತಾನ ಬಂದಿದ್ದು. ಆ ಇಲ್ಲಿ ಇಲ್ಲಿಗೆ ಬಂದಾಗಿಂದ ನಾವು ಈ ದೇವ್ರನ್ನ ಬಹಳಷ್ಟು ನಂಬಿದೀವಿ. ಸುಮಾರು ನಮ್ಮ ಜೊತೆಗೆ ತುಂಬಾ ಜನ ಭಕ್ತಾದಿಗಳನ್ನ ನಾವ್ ಇಲ್ಲಿ ಕರ್ಕೊಂಡ್ ಬಂದಿದೀವಿ. ಅವ್ರೆಲ್ರಿಗೂ ಕೂಡ ತುಂಬಾನೇ ಒಳ್ಳೇದಾಗಿದೆ. ಆ ಈ ಇದು ಎರಡನೇ ವರ್ಷದ ಆ, ಪಲ್ಲಕ್ಕಿ ಉತ್ಸವ, ಜಾತ್ರಾ ಮಹೋತ್ಸವ. ಈ ಮಹೋತ್ಸವದಲ್ಲಿ ಬಹಳಷ್ಟು ಜನ ಭಾಗಿಯಾಗಿದ್ದಾರೆ. ಆ, ಮೊದಲನೇ ವರ್ಷನೂ ಕೂಡ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ನಡೀತು. ಆ ಮೊದಲನೇ ವರ್ಷಕ್ಕಿಂತ ಈ ವರ್ಷ ಇನ್ನೂ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ನಡೀತಾ ಇದೆ ಈ ಕಾರ್ಯಕ್ರಮ. ಹಾಗಾಗಿ ಬಹಳ ಸಂತೋಷ ಆಗಿದೆ. ಈ ದೇವಸ್ಥಾನದ ಬಗ್ಗೆ ನಮ್ಗೆ ಮಾತಾಡೋದಕ್ಕೆ ಪದಗಳೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಇಲ್ಲಿ ಎಲ್ಲ ನಮ್ಮ ದೇವರಲ್ಲಿ ಅಷ್ಟು ಶಕ್ತಿ ಇದೆ. ಎಲ್ರೂ ಬಂದು ಇಲ್ಲಿ ಕಾರ್ಯಕ್ರಮಕ್ಕೆ ನಡ್ಸ್ಕೊಡ್ತಾ ಇದ್ದಾರೆ, ಅದ್ದೂರಿಯಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿರೋದಕ್ಕೆ ತುಂಬಾ ಸಂತೋಷ ಆಗುತ್ತೆ. ಜೊತೆಗೆ ನಮ್ಮ ಆ, ಸ ಇಲ್ಲಿ ದೇವಸ್ಥಾನದ ಅರ್ಚಕರು ಕುಮಾರ್ ಅವರು ಕೂಡ ನಮ್ಗೆ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಈ ಚಿಕ್ಕನೇರಳೆ ಗ್ರಾಮಸ್ಥರು ಕೂಡ ಇಲ್ಲಿ ತುಂಬಾ ಚೆನ್ನಾಗಿ ಎಲ್ಲಾನು ಅರೇಂಜ್ಮೆಂಟ್ಸ್, ಇದು ಜಾತ್ರಾ ಮಹೋತ್ಸವದ್ದು ಪ್ರತಿಯೊಂದು ತುಂಬಾನೇ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಹಾಗಾಗಿ ಈ ದೇವಸ್ಥಾನದ ಬಗ್ಗೆ ಆ, ತುಂಬಾ ಒಳ್ಳೆ ಆ, ಅಭಿಪ್ರಾಯ ನಮ್ಗಂತೂ ಇದೆ. ಎಲ್ರು ಬರ್ಬೇಕು, ಎಲ್ರು ಈ ದೇವಸ್ಥಾನನ ಇನ್ನೂ ಅಭಿವೃದ್ಧಿ ಮಾಡ್ಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಕೇಳ್ಕೊತೀವಿ.